ಹಾಯ್ ಗಾಯ್ಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಟೈಮ್ ಆಲೇ 11 ಗಂಟೆ, ಇನ್ನು ಕಾಲೇಜ್ಗೆ ಹೋಗಿಲ್ಲ, ಇವಾಗ ಓದ್ತಾ ಇದ್ದೀನಿ. ಏನಪ್ಪ ವಿಷಯ, ಗುಡ್ ನ್ಯೂಸ್ ಅಂದರೆ ಇವತ್ತು ನಾನು ಇಂಟರ್ನಲ್ ಬರೋಂಗಿಲ್ಲ. ಅಂದರೆ ನಮ್ಮ ಕಾಲೇಜಲ್ಲಿ ಇಂಟರ್ ಡಿಪಾರ್ಟ್ಮೆಂಟಲ್ಲೂ ಸ್ಪೋರ್ಟ್ಸ್ ನಡೀತೈತೆ, ಅದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ ಒಂದು ಎರಡು ಗೇಮ್ಗೆ. ಅದಕ್ಕೋಸ್ಕರ ಇವತ್ತು ನಮಗೆ ಇಂಟರ್ನಲ್ಸ್ ಇಲ್ಲೇ ಪೋಸ್ಟ್ಪೋನ್ ಆಗೈತೆ ನಮಗೆ ಮಾತ್ರ, ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರಿಗೆ. ಅದಕ್ಕೆ ಇವಾಗ ಕಾಲೇಜ್ಗೆ ಹೋಗ್ಬಿಟ್ಟು 1 ಗಂಟೆ ಮೇಲೆ ಸ್ಪೋರ್ಟ್ಸ್ ಸ್ಟಾರ್ಟ್ ಆಗೋದು. ನಾವು ಅಮ್ಮಾರು ನೋಡ್ರಿ, ವಸಂತಮ್ಮನವರು ಪಲಾವ್ ತಿಂತಾರೆ. ನನ್ನ ತಂಗಿ ಮಾಡಿರೋ ಸೋಯಾಬೀನ್ ಪಲಾವು ಹೆಂಗದಮ್ಮ? ಚೆನ್ನಾಗದ? ಆಡ್ಬತ್ತೀನಿ ಇವತ್ತು ಹೋಗಿ ಚೆನ್ನಾಗಿ. ಆಡ್ಬರ್ಲ, ಗೆದ್ದು ಬರ್ಲೋ?
ಗೆದ್ದು ಬರ್ತೀವಿ ಹೋಗು.
ಗೆದ್ದು ಬತ್ತೀಯಾ? ಗೈಸ್, ಗೆಲ್ಲೋದು ಸೋಲೋದು ಸೆಕೆಂಡ್ರಿ. ಸುಮ್ಮನೆ ಮುಂಚೆ ಎಲ್ಲ ಆಡ್ತಾ ಇದೆ, ಆದ್ರೂ ಬಿಡಬಾರ್ದಲ್ಲ ಪಾರ್ಟಿಸಿಪೇಷನ್ ಮಾಡೋದು. ಗೆಲ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಪಾರ್ಟಿಸಿಪೇಷನ್ ಮಾಡೋದು ಒಂದು ಮೇನ್ ಇಂಪಾರ್ಟೆಂಟು. ಅದಕ್ಕೆ ಪಾರ್ಟಿಸಿಪೇಷನ್ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಏನಾಗ್ತದೆ ಏನೋ ಗೊತ್ತಿಲ್ಲ. ಕಾಲೇಜ್ ಹತ್ರ ಹೋಗಿ ಸಿಗೊಂಬರ್ರಿ, ನಮ್ಮ ಹುಡುಗರೆಲ್ಲ ಕಾಯ್ತಾ ಇರ್ತಾರೆ. ಏನಪ್ಪ ಮೆಕ್ಯಾನಿಕ್ ಮಾಡ್ತಾ ಇದ್ದಿ? ಬರ್ಲಾ ಕಾಲೇಜ್ಗೆ? ಓಡ್ಬತ್ತೀನಿ.
ಸರಿ ಆಯ್ತು.
ದೇವ್ರು ಒಳ್ಳೇದು ಮಾಡಲಿ. ಏನು ನೀನು ಸರಿ ಆಯ್ತು ಅಂತೀನಿ, ಅಮ್ಮ ಹೇಳ್ದಂಗೆ ಹೇಳೋದಿಲ್ಲ ನೀನು.
ಇನ್ನು 11 ಗಂಟೆ ತನಕ.
ಓಯ್ ತಾಯೇ, ಎತ್ತಲ್ಲಮ್ಮ ತಾಯಿ, ಎಲ್ಲ ಅವಳಿಲ್ಲಿ.
11 ಗಂಟೆಗೆ ಹೋಗಿ ಯಾವ ಕಾಲೇಜ್ಗೆ ಹೋಗೋದು ನೀನು?
ಕಾಲೇಜಲ್ಲೇ ಇವತ್ತು ಸ್ಪೋರ್ಟ್ಸ್. ಓಯ್ ಬಾಯ್, ಬರೋಣ. ಚೆನ್ನಾಗಿ ಬರೀರಿ, ಆಲ್ the best ನನ್ನ ಕಡೆಯಿಂದ. ಸ್ನೇಹಲ್ ಅವರೇ, ಚೆನ್ನಾಗಿ ಬರೀರಿ, ಚೆನ್ನಾಗಿ ಬರೀರಿ ರೀ, ಚೆನ್ನಾಗಿ ಬರೀರಿ, ಚೆನ್ನಾಗಿ ಬರೀರಿ.
Thank you. ಎಸ್. ನೀವು ಚೆನ್ನಾಗಿ ಆಡಿ, ಆಲ್ the best. ಗೆದ್ಕೊಂಬನ್ನಿ.
ಬರೋಣ 5 ಗಂಟೆಗೆ.
ಮಾ ಕೊಡ್ತಾ ಇದ್ರೆ ಶಾಟು ಅಮುಕು ಡುಮುಕು ಅಂತ ಕೊಡ್ತಾ ಇರ್ಬೇಕು.
ಓಯ್
ನನ್ನ ರ್ಯಾಕೆಟ್ ಮರ್ಯಾದೆ ಉಳಿಸ್ರಿ.
ಹುಚ್ಚ ಬಿಡನೆ. ಏಯ್, ನಿಮ್ ರಾಕೆಟ್ ಟೂರ್ನಮೆಂಟ್ ಗೆದ್ದೆ ನಾವು ಗೆದ್ದೇ ಗೆಲ್ತೀವಿ. 5 ಗಂಟೆ ಮುಗಿಸ್ಕೊಂಬರ್ರಿ, ಕಾಯ್ತಾ ಇರ್ತೀನಿ ನಿಮ್ಗೋಸ್ಕರ. ಸ್ವಲ್ಪ ಚೀರ್ ಅಪ್ ಮಾಡಕ್ ಬರ್ರಿ. ಗೆದ್ದು ಬಿಟ್ಟು ಫೈನಲ್ ವರ್ಗು ನಾನು ಹೋದ್ರೆ, ಸೋತ್ರೆ ಸೋತ್ರೆ ನಾನೇ ಬಂದ್ಬಿಡ್ತೀನಿ ನಿಮ್ಮ ಹತ್ರ. ಆಯ್ಸ್, ಇವತ್ತು ನಾನು ಆಡ್ತಿರೋದು ಬ್ಯಾಡ್ಮಿಂಟನ್ನು. ನನ್ನ ಜೊತೆ ಡಬಲ್ಸ್ ಪಾರ್ಟ್ನರ್ ಇವನೇ ಮಿಸ್ಟರ್ ಕಿರಣ್ ಕುಮಾರ್ ಅಂತ, ನಾರ್ತ್ ಇಂಡಿಯಾ, ನಾರ್ತ್ ಕರ್ನಾಟಕ. ನಮ್ಮ ಹುಡುಗ, ನಮ್ಮ ಇವನೇನೆ MBA ಡಿಪಾರ್ಟ್ಮೆಂಟೇನೆ, ನಮ್ಮ ಸೆಕ್ಷನೇನೆ. ಇವನ ಜೊತೆ ಆಡ್ತಾ ಇರೋದು. ಬರ್ರಿ, ಫಸ್ಟ್ ಇವಾಗ ಇಂಡೋರಲ್ಲಿ ಹೋಗೋಣ. ನಮ್ಮ ಕಾಲೇಜ್ ಇಂಡೋರ್ ಇದ್ದಾನೆ, ಬ್ಯಾಡ್ಮಿಂಟನ್ ಇಂಡೋರು. ಗೈಸ್ ನೋಡ್ರಿ, ಕರೆಕ್ಟಾಗಿ 12 ಗಂಟೆ ಬಂದಿದ್ದು, ಇನ್ನು 6 ಗಂಟೆ ಆದರೂ ಮ್ಯಾಚ್ ಮುಗ್ದಿಲ್ಲ. ನಮ್ಮ ಇವ್ರು ಕಾಯ್ತವ್ರು ನಮ್ಮ ಜೊತೆ ನಿಂತ್ಕೊಂಡು ಮ್ಯಾಚ್ಗೋಸ್ಕರ. ಗಾಯ್ಸ್, ಫೈನಲ್ ಇವತ್ತು 6:30 ಮುಗ್ದೋಯ್ತು ಮ್ಯಾಚ್ ಎಲ್ಲ. ನಮ್ದು ಆಡೋಕ್ಕಾಗಿಲ್ಲ, ನಮ್ಮ ಆಪೋನೆಂಟ್ ಯಾರೋ ಕೈ ಕೊಟ್ಬಿಟ್ಟಿದ್ದ.
ಮಾಮ, ಇಂಟರ್ನಲ್ಸ್ ಎಸ್ಕೇಪ್ ಆಗೋ ನೀವು.
ಗೈಸ್, ಕಾಮಿಡಿ ಏನಪ್ಪ ಅಂತ ಕಾಲೇಜ್ಗೆ ಏನಪ್ಪ ಅಂದ್ರೆ 3 ಗಂಟೆಯಿಂದ ಕಾಯ್ದು ನಮ್ಮ ಮ್ಯಾಚ್ ಆಡ್ಸಕ್ಕಾಗಿಲ್ಲ.
ಇಂಟರ್ನಲ್ಸ್ ಬರ್ದಿಲ್ಲ.
ಹುಡುಗಿರ್ದು ಆಡ್ಸೋಷ್ಟಕ್ಕೆ 5, 5:30 ಆಗೋಯ್ತು. ಹುಡುಗರ್ದು ಆಡಿಸಿ ಮುಗಿಯೋಷ್ಟೊತ್ತಿಗೆ 6:30 ಆಯ್ತು. ಇವತ್ತು ಮ್ಯಾಚ್ ಆಡೋಕ್ಕಾಗಲಿಲ್ಲ, ನಾಳೆ ಐತಂತೆ ಮ್ಯಾಚ್ ನಮ್ಮದು. ಸುಮ್ಮನೆ ಕಾಯ್ದು ಪ್ರಾಕ್ಟೀಸ್ ಮಾಡಿ ಎಲ್ಲ ವೇಸ್ಟ್ ಆಯ್ತು.
Is telling that till this time.
ಇವಾಗ ನಮ್ಮೂರಲ್ಲಿ ಇದೈತೆ ಹನುಮ ಜಯಂತಿದ್ದು ದೀಪೋತ್ಸವ.
Tomorrow.
ನನ್ನ ಫ್ರೆಂಡ್ ಇಬ್ರು ಎತ್ತಾಕೊಂಡು ಸೀದಾ ಮನೆ ಕಡೆ ಕರ್ಕೊಂಡು ಹೋಗ್ಬೇಕು. ಇವಾಗ ಇವ್ರಿಬ್ರು ಎತ್ತಾಕೊಂಡು ಹೋಗ್ತೀನಿ. ಏ ಬಾರೋ, ಸಾಕು ಮಾತಾಡಿದ್ದು.
ನೋಡು, ಬರ್ರಿ ಹುಡುಗಿರು, ಬರ್ರಿ ಹುಡುಗಿರು, ಬರ್ರಿ ಹುಡುಗಿರು.
ಬರ್ರಿ ಬರ್ರಿ ಹುಡುಗಿರು, ಬರ್ರಿ ಹುಡುಗಿರು. ಏ ಫ್ರೆಂಡ್ ಕಣೋ ಅಂತಾನೆ, ಫ್ರೆಂಡ್ ಹತ್ರ ಮಾತಾಡ್ಬಾರ್ದೇನೋ ಅಂತಾನೆ.
ಹ್ಞೂ ನೋಡು, ಬರೀ ಫ್ರೆಂಡ್ ಅಂತ ನೋಡಿ ಇವಾಗ.
ಇಷ್ಟು ನೋಡಿ ಗೈಸ್, ನೋಡಿ ನೋಡಿ, ಸರಿ ಸರಿ ಇಲ್ಲ ಅವನು.
ಇವನೇ ಇವನೇ ರೈಸ್ ತೋರ್ಸ್ರಿ, ಫೇಸ್ ತೋರ್ಸ್ರಿ.
ಜಾಸ್ತಿ ಹುಡುಗಿರ್ ಫ್ಯಾನ್ಸ್ ಇವನು, ಹುಡುಗಿರ್ ಫ್ಯಾನ್ಸು.
ಇರು ಚೇರು ಎಲ್ಲ ಹಂಗೆ.
ಗಾಯ್ಸ್, ಸಾವುಕಾರ ಮನೆ ಬಂದಿದ್ದಾಯ್ತು ಊಟ ಹಾಕ್ಸಕ್ಕೆ. ಇವಾಗ ಇವನು ಎತ್ತಾಕೊಂಡು ಕಾರ್ ಎತ್ಕೊಂಡು ಊರ್ಗ್ ಹೋಗ್ಬೇಕು ನಮ್ಮೂರಿಗೆ. ಅಯ್ ಯಾರ ಶಿಷ್ಯ ಅದು? ಕುಶಾಲ್ ಮನೆ ಮದ್ವೆಗೆಲ್ಲ ಪೇಂಟ್ ಮಾಡಿಸ್ತಾರ ಅವ್ರಮ್ಮ. ಆಂಟಿ.
ಅಯ್ಯೋ, ಸುಳ್ಳೆ.
ಏ ನಿಜ ನಿಜ ಗೈಸ್, ನೋಡ್ರಿ ಎಲ್ಲ ಹೊಸ ಪೇಂಟ್ ಮಾಡಿಸ್ತವ್ರೆ ಮದ್ವೆಗೆ ಅವ್ನಿಗೆ.
ಇನ್ನ ಓದ್ತಾವನವನು.
ಎಲ್ಲ ಇನ್ವೈಟ್ ಮಾಡ್ತೀನಿ ಮದ್ವೆಗೆ, ಎಲ್ಲ ಬರ್ಬೇಡ್ರಿ, ಮಿಸ್ ಮಾಡ್ಕೊಬೇಡ್ರಿ. ಪಕ್ಕ ಮದ್ವೆನೇ, ಸುಳ್ಳೇನು ಹೇಳ್ತಾ ಇಲ್ಲ.
ಅದಕ್ಕೆ ಕಟಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ.
ಹಾಂ, ಕಟ್ಟಿಂಗ್ ಮಾಡಿಸಿ ಅಂಟಿ. 15 ಒಂದ್ಸಲ ಮಾಡ್ಸಕ್ಕಿಲ್ಲ ಅಂಟಿ, ಫುಲ್ ಡಿಫ್ರೆನ್ಸ್ ಕಂಡ್ಬಿಟ್ಟವನೆ. 15 ಒಂದ್ಸಲ ಕಟಿಂಗ್ ಮಾಡ್ಸಕ್ಕಿಲ್ರಿ, 3 ತಿಂಗಳು ಮಾಡಿಸ್ತಾನೆ, ಫುಲ್ ಬಿಟ್ಬಿಡ್ತಾನೆ, ಆಮೇಲೆ ಸಡನ್ ಆಗಿ ಚಿಕ್ಕ ಹುಡುಗ ಆಗೋತಾನೆ.
ಆ ಕಡೆ ಐತಲ್ವಾ ಚಪ್ಪಲಿ, ಆ ಕಡೆ ಐತೆ. ಸರಿ, ನಾವು ಹೋಗ್ಬರ್ತೀನಿ, 9 ಗಂಟೆ ಅಷ್ಟ್ರಲ್ಲಿ ಬರ್ತೀನಿ.
ಫೈನಲಿ ನಮ್ಮೂರ್ಗೆ ಎತ್ತಕೊಂಬಂದಿದ್ದಾಯ್ತು ಅಣ್ಣನ್ನ, ಅಣ್ಣ ರಾಜ್ಕುಮಾರ್ನ. ಯಾರೋ ನನಗೇನ ಫೋನ್ ನಂದೇನಾ? ಅಲ್ಲೇ ದೀಪೋತ್ಸವ ಎಲ್ಲ ಅರ್ಧ ಬರ್ಧ ಮುಗ್ದೇ ಹೋಗೋದೆ. ಇವಾಗ ನಾವೊಂದೆರಡು ದೀಪ ಹಚ್ಬಿಟ್ಟು ನಮ್ಮ ಅಪ್ಪ ನಮ್ಮ ಅಮ್ಮ ಇಲ್ಲೇ ಅವ್ರ ದೇವಸ್ಥಾನ ಹತ್ರ.
ಹೊಂಟೋದ್ಲ.
ಏನ್ ಕಳಿಸ್ತಾ ದೀಪ ಹಚ್ಚಕ್ ಹತ್ತಿರ್ಲಿವಾ?
ಹಚ್ಚದ್ಲು ಇಷ್ಟೊತ್ತಕ ಕಾಯ್ದು ಬರ್ಲಿಲ್ಲ ಬಾ, ಏನ್ ಮಾಡ್
ಹಚ್ಬಿಟ್ರಾ? ಹ್ಮ್
ನಡ್ರಿ
ಏ ಏನಿಲ್ಲ, ಹಾಕ್ರಿ ಮಾಡ್ರಿ, ಸ್ಪೆಷಲ್ ಒಂದು ಪೂಜೆ ಮಾಡಿ
ಮಂಗಳಾರತಿ ಮಾಡಿ.
ರವಣ ಅಲ್ಲ, ಕಾಯ್ಕ ನಿಂತವ್ರೆ.
ಕೊಟ್ಬಿಡ್ರಿ. ಅಯ್ಯ ಹೆಂಗದಪ್ಪ ನಮ್ಮ ದೇವಸ್ಥಾನ?
ಏ ಚೆನ್ನಾಗೈತಪ್ಪ.
ಅಬೇ ಬಾಯಿ, ನಮಗೋಸ್ಕರ ಪ್ರಸಾದ ಮಾಡಿಸೋರು ಇನ್ನಲ್ಲಿ ನಮ್ಮೂರ ನೋಡು.
ಅವ್ರ ರವಣ್ಣ
ನಿಮ್ ಬತ್ತಿದಕ್ಕೆ ಸ್ಪೆಷಲ್ ಪ್ರಸಾದ ಮಾಡಿಸಿದೀನಿ
ಇನ್ನೇನು ಇಬ್ರು.
ಅಣ್ಣ. ಪ್ರಸಾದ ಮಿಕ್ಸಿರೋದಕ್ಕೆ ಎಲ್ಲರಿಗೂ thank you so much.
ನೋಡಪ್ಪ.
ಪ್ರಸಾದ ಮಿಕ್ಸಿದ್ದೀರಾ
ಓಕೆ ಓಕೆ, thank you. ಬರ್ರಿ.
ಸಾಕು. ಅಯ್ಯೋ ಲಾಡ್ ಲಾಡ್ ಇವಾಗ ಲಾಡ್ ಆಗೋದು. ಪ್ರಸಾದ ಮಿಕ್ಸಿದ್ರೆ ಇನ್ನ ಸಾಕು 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 ಸಾಕು, ಬೇಜಾನಾಯ್ತು.
ಇಷ್ಟೇ ಕಣ, ಆಗೋಯ್ತು.
ಆಯ್ತು, ಇಷ್ಟು ಮಿಕ್ಸ ನಮಗೆ ಲಾಸ್ಟ್ಗೋಸ್ಕರ ನಮಗೋಸ್ಕರ ಇಷ್ಟು ಪ್ರಸಾದ ಮಿಕ್ಸವ್ರೆ. ಇನ್ನು ತಿನ್ಕೊಂಡು ಸೀದಾ ಮನೆ ಕಡೆಗೆ ಫೋನ್ ಇವಾಗ. ಇನ್ನೇನು ಸಮಾಚಾರ?
ಯಾರು?
ಮತ್ತೆ ಓದ್ತಾನಂತ ಇವಾಗ.
ಏ ನಡೆವ, ಆ ಕಡೆಗೆ ಹೋಗಿವ್ರ ಕೋಳಿ ಒಳಗೆ ಏನ್ ಮಾಡ್ತಾರ?
ಅಲ್ಲ
ನಾ ಕಾರಲ್ಲಿ ಬಂದಿರೋದು, ಬೈಕಲ್ಲ.
ಇವಾಗ
ಯಾಗ್ಲೂ ನಡೆಯುವ, ಆ ಕಡೆಗೆ ಹೋಗಿವ್ರ.
ಏ ಹೋಯ್ತೀನಿ ಬಿಡ್ರಿ ನಾ.
ಯಾವಾಗ?
ಈಗ
ಈಗ ಈ ಭಾನುವಾರನೇ ಮಾಡದ ಎಲ್ಲ ಮರಿ.
ಏನಂದೆ ಒತ್ತರಕ್ಕೆ ಹೋಗೋದಂತೆ ಏನ್ನ ಇಲ್ಲ ಕಣಮ್ಮ, ಅವನು ಬೆಳಗ್ಗೆ ಒಬ್ಬ ಇನ್ನೊಬ್ಬ ಸಿಗಲ್ಲ ಅಂತ ಅಂದ ಸುದೀಪ. ಅವನು 13ನೇ ತಾರೀಕು ಬರ್ತೀನಿ ಅಂದ ಶಬರಿಮಲೆಯಿಂದ
ಯಾಕೆ?
ಅವ್ನು ಶಬರಿಮಲೆಗೆ ಹೋಯ್ತವನಂತೆ, ಮಾಲೆ ಹಾಕ್ತವ್ನವ್ರು.
ಹೋಗಿ.
ಹೌದಾ?
ಇದೇ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ.
ತನ್ವೀರ ನಾರಾಯಣ ಕಣೋ ಬೇರೇನು. ಅವನ ಹೆಸರು ಪುಕ್ಷಟ್ಟಿ.
ಓ, ಇವ್ರ ಫ್ರೆಂಡ್ ತಾನೇ ಇವರು?
ಅವನ ಹೆಸರು ಅವನ ಹೆಸರು ಇದ್ರಗಳಿ ಮಂಗಳೂರಲ್ಲಿ ಪುಕ್ಸಟ್ಟಿ ಅಂತ.
ಪುಕ್ಸಟ್ಟೆ ನನ್ ಮಗ.
ನಮ್ಮನೆಗೆ ಇರ್ತಾನೆ, ನಮ್ಮನೆಗೆ ತಿಂತಾನೆ.
ಏ ಊರ್ ಮುಂದೆ ಹೋಗಿದ್ದ, ಆಂಜನೇಯನ ಪೂಜೆ ಇತ್ತು.
ಏನ್ ನಿನ್ನ ಹೆಸರು?
ಒಂಥರ ದತ್ತುಪುತ್ರ ಇದ್ದಾಗ ಮನೆಗೆ ಅವನು
ಈಗ ಬಂದ ಮನೆಗೆ ಯಾಕೆ?
ಏನ್ ನಿನ್ನ ಹೆಸರು?
ದತ್ತುಪುತ್ರ. ಅವ್ರ ಅಮ್ಮ ಏನ್ ಮಾಡಿದ್ರು ಗೊತ್ತಾ? ಅವ್ನ ಮದುವೆಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಪೇಂಟ್ ಎಲ್ಲ ಹೊಸ್ತಾರ ಹೊಸ್ದಾಗಿ ತಿರ್ಗಾ. ನಾನ್ ಕೇಳಿದ್ದೆ ಅವ್ನು ಮಾಡ್ತಾ ಇದೀನಿ ಅಂತಂದು.
ನಗ್ತಾ ಇಲ್ಲ ಅಲ್ಲ, ನಿಜ
ಆ ಆ
ಓ ನಿಜ ಕಣಮ್ಮ.
ಹುಡುಕ್ತವ್ರೆ.
ಅಯ್ಯ ನಿನ್ನ ತಮಾಷೆ.
ಆಹಾ.
ಅವ್ನ ಗಾಲಿ ಎಷ್ಟು ವರ್ಷ ಅನ್ಕೊಂಡಿದ್ದೆ? 24 ವರ್ಷ. ಅವ್ರ ಅತ್ತೆ ಮಗಳು ನಾಳೆ ಫಿಟ್ ಮಾಡಿ ಮನೆಯೆಲ್ಲ
ಏ,
ಇಲ್ಲ, ಸೀರಿಯಸ್ ಆಗಿ 24 ವರ್ಷನೇ.
ನಿನ್ಗ
ಮನೆ ಪೇಂಟ್ ಮಾಡ್ಸಿರ್ ನಿನ್ನಂಗೆ ಅನ್ಕೊಂಡಿದ್ಯಾ? ಅಯ್ಯ ನಿನ್ನ ನಮ್ಮ ಹುಡುಗರು
ನೋಡ್ರಿ ಬೇಕಾ, ನಾಳೆ ನಾಳೆ ಆಗ್ತಾನ ನೋಡ್ರಿ ಬೇಕಾರೆ. ಮನೆ ಪೇಂಟ್ ಹೊಡಿಸ್ತವ್ರೆ, ನಿಜ ಹೊಡಿಸ್ತವ್ರೆ.
ಹೂ ಕಣಮ್ಮ, ಫುಲ್ಲು ಪೇಂಟು.
ಓಡ್ತಾರ? ಹ್ಮ್.
ಸೊಸೆ ಬಂದ್ಮೇಲೆ ಪಾತ್ರೆ ತೊಳೆ ಮಿಷಿನ್ ತರ್ತವ್ರಿ 50,000 ಕೊಟ್ಟು.
ಏಯ್,
ಅದು ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದಿಲ್ಲ, ಪಾತ್ರೆ ತೊಳೆದೇ ಮಿಷಿನ್ ತರಿಸ್ತವನೆ.
ಹ್ಮ್.
ಫುಲ್ಲು ಹೆಂಡ್ತಿಗೆಲ್ಲ ಫುಲ್ ಫ್ರೀ ಆಗಿರ್ಲಿ ಅಂತ. ನೋಡಿ ಹೆಂಗ್ ಆಗ್ತಾನೆ.
ನೀನ್ ತಾಂಬ, ನಿನ್ಗಾಗಲ್ವಾ?
ಅಯ್ಯೋ ನಮ್ಮ ಹತ್ರ ಅಷ್ಟು ಇಲ್ಲಪ್ಪ, ಗಾಡಿ ಕೊಡ್ಸಕ್ಕೆ ಹೇಳ್ತೀರಾ ನೀವು? ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಅಂತ ಇದೀವಿ.
ನೋಡವ. ಆ?
ನಾನು ಯೂಟ್ಯೂಬ್ ದುಡ್ಡು ಬಂದು ಏನು ಮಾಡ್ತೀವಿ ಅಂದ್ರೆ ಗಾಡಿ ತಗೋ ಹೋಗ್ಬಿಟ್ರಪ್ಪ ಒಂದೇ ಮಾತಿಗೆ. 25,000 ಕೊಟ್ಬಿಟ್ಟು ಗಾಡಿ ತಗೋ ಹೋಗುವಂತವ್ರೆ. ನಾನು 4 ಲಕ್ಷ ಕೊಟ್ಟೇಶನ್ ಹಾಕ್ಸ್ಕೊಂಡ್ ಬಂದಿದ್ದೀನಿ, 4 ಲಕ್ಷದ ಗಾಡಿನ.
ಆ? ಏನ್ ತಗೋಲ್ಲ ಲಕ್ಷಕ್ಕೆ?
4 ಲಕ್ಷದ್ದು.
ಇವಾಗ ಎಲ್ಲ ಇನ್ನೇನು ಅಷ್ಟೇ ಅಲ್ವಾ ಗಾಡಿಗಳು?
ಕೇಳಲ್ಲಿ ಯಾವ್ದು ಎಷ್ಟು ಹೇಳು.
ಯಾವ್ದು ಕಮ್ಮಿ ಬರ್ತದೆ?
6 ಲಕ್ಷಕ್ಕೆ 20,000 ಕಮ್ಮಿ.
ಹಾಂ.
ಹ್ಞೂ, 1,000 ಒಂದು ವಾರಕ್ಕೆ 1,000 ರೂಪಾಯಿ ಪೆಟ್ರೋಲ್ ಬೇಕು ಅವನಿಗೆ.
ಹ್ಞೂ.
ಹ್ಞೂ, ನೋಡು ಅವ್ವ, ಯಾವಾಗ ಯಾವ್ದಾರ ಒಂದು ಹೆಣ್ಣು ಹುಡುಕು ಗೌಡ್ರಲ್ಲಿ ಆಯ್ತಾ? ಕೇಳು ಅವನ್ನ. ಅವ್ರ ಮನೆ ಹುಡುಕ್ತಾರ ಪಾಪ, ಮನೆಯಲ್ಲ ರೆಡಿ ಮಾಡಿಸಿ ಪೇಂಟ್ ಹೊಡ್ಸೋ.
ಕೊಡಲ್ಲ ಕೊಡಲ್ಲ ಅಂದ್ರಲ್ಲ.
ಪೇಂಟ್ ಹೊಡ್ಸೋರು ಕೇಳು.
ಯಾರ ಬಂದಿದ್ದು?
ಹಾ.
ಕೊಡ ಯಾರ ಬಂದಿದ್ದು?
ಅಲ್ಲ, ಇವಾಗ ಅಜ್ಜಿ ಹೇಳಿದ್ರು.
ನಿಜ ನಿಜ ಹೇಳ್ತಿಲ್ಲ, ಸುಳ್ಳು ಹೇಳ್ತಿಲ್ಲ? ಕೂತ್ಕೊಳ್ಳಿ, ಅವ್ನ ಪಕ್ಕ ಕೂತ್ಕೊಳ್ಳಲ್ವಾ?
ಏ ಸುಮ್ಕತ.
ಹೇಳಲ್ಲಿ ಅವನಿಗೆ. ಯಾರನ್ನ ಅವ್ರೆ ನೀನು ಹುಡ್ತೀರ ಹೆಣ್ಣು ಹುಡ್ಕಾದ್ರೆ ಫೇಮಸ್ ಅಲ್ವಾ ನೀನು? ಎಷ್ಟೊಂದು ಜನಕ್ಕೆ ಮದುವೆ ಮಾಡಿಸಿದ್ದಿ. ಹಾ, ಒಳ್ಳೆ ಜನ ನಗ್ತೀನಿ ನೀನು.
ಇವಾಗ
ಏ, ಹಂಗೊಂದು ಹೆಣ್ಣು ಹುಡ್ತೀರ ಹೇಳವ ನೀನು.
ಹ್ಞೂ, ಹುಡುಕ್ತೀನಿ ತಗಿ.
ಅಪ್ಪಿ ಪಿಕ್ಸು ನಿನಗೆ ತಲೆ ಕೆಡ್ಸ್ಕೊಂಬೇಡ. ಗೈಸ್, ಯಾರಾದ್ರೂ ಇದ್ರೆ ಕಮೆಂಟ್ ಮಾಡ್ರಿ. ಮದುವೆ ಆತವನೇ, ಅವ್ರ ಮನೆಗೆಲ್ಲ ಪೇಂಟ್ ಹೊಡ್ಸೋರು ಅವ್ರಮ್ಮ. ಇನ್ನೊಂದು MBA ಮುಗಿಯೋಕೆ 6 ತಿಂಗಳಂತೆ, 6 ತಿಂಗಳು ವರ್ಷ ಮುಗಿಸ್ಬಿಡ್ಬೇಕಂತ ಅವ್ನ ಮದುವೆ ಆಗಿ. ಯಾರಾದ್ರೂ ಇದ್ರೆ ಕಮೆಂಟ್ ಹಾಕ್ರಿ.
ಮದ್ವೆ ಆಗ್ತಿದ್ದಂಗೆ ಅಲ್ಲ, ಕಾಲೇಜ್ ಮುಗೀತಿದ್ದಂಗೆ ಮದ್ವೆ ಆಗ್ಬಿಡೋದು.
ಇನ್ನೂ ಯಾವ್ದೋ ಫ್ರೆಂಡ್ಸ್ ಪಾರ್ಟಿ ಬೇರೆ ಹೋಗ್ಬೇಕಂತೆ.
ಅಲ್ಲ ಓಲಿ, ನೀವ್ ಹೇಳ್ರಿ ಓಲಿ, ಹಂಗ ಆಯ್ತದ?
ಆಗಲ್ಲ.
ಹಾ.
ಹ್ಞೂ, ಈಗ ನೀನು ಆಗ್ಬಿಡು.
ನಾನು ಆಗ್ತೀನಿ, ಎಲ್ಲ ಮುಗಿಸ್ಕೊಂಡು ಒಂದೊಳ್ಳೆ ನಮ್ಮ ಅಪ್ಪ ಮನೆಗೇನೆ ಕಟ್ಕೊಟ್ರೆ, ಒಳ್ಳೆ ಡೂಪ್ಲೆಕ್ಸ್ ಮನೆ
ಹ್ಞೂ. ಹ್ಞೂ.
ಬಾ.
ತೋರಿಸಿದ್ರೆ, ಒಂದೊಳ್ಳೆ ಕಾರ್ ತಗೊಂಡು, ಒಂದೊಳ್ಳೆ ಬೈಕ್ ತಗೊಂಡು,
ಹ್ಞೂ, ನೋಡ್ದನವ.
ಇದೇ ಮಂಗಳೂರು ಮನೆಗೆ ಬಂದಿದ್ದೆ.
ಹ್ಞೂ.
ನಿಮ್ಮಿಬ್ಬರನ್ನೆಲ್ಲ ದೇಶ ಸುತ್ತಿಸಿ ಆಮೇಲೆ ಆಗ್ತೀನಿ.
ಹ್ಞೂ.
ಇನ್ನೂ 22 ವರ್ಷ ನನಗೆ.
ನಮ್ಮ ಯಾವ ದೇಶನೂ ಬೇಡ, ಹೋಗಿ ನಮ್ಗೆ ಯಾವ
ಬರ್ತೀನಿ ಇನ್ನೊಂದು ಅರ್ಧ ಗಂಟೆ.
22 ವರ್ಷಕ್ಕೆ ಯಾವ ನನ್ನ ಮದುವೆ ಆಯ್ತಾನ? ಹುಡುಗರು ಮದುವೆ ಆಗೋದು 28 ವರ್ಷ, 30 ವರ್ಷಕ್ಕೆ. ಇನ್ನೂ 6 ವರ್ಷ ಟೈಮ್ ಅದು ನನಗೆ.
ದಿನ ನಾವು ಏಳೆಂಟು.
ಗೈಸ್, ಕುಶಾಲರಮ್ಮ ನುಗ್ಗೆ ಸೊಪ್ಪು ಕುಂಬಳಕಾಯಿ ಎಲ್ಲ ಕೇಳಿದ್ರು ನೋಡ್ರಿ. ಹಳ್ಳಿ ಕಡೆ ಪ್ರೀತಿ ಇದೇನೆ. ಅಪ್ಪ, ಹೆಂಗೆ ನಮ್ಮ ಲವ್ವು
ಸೂಪರಪ್ಪ.
ಎತ್ಕೊಂಡು ನೀವು ಅಮ್ಮ ಕೊಟ್ಬಿಟ್ಟು ನಮ್ಮ ಕಡೆಯಿಂದ ಗಿಫ್ಟು. ಅವರಮ್ಮ ಸುಮಾರು ದಿವಸ ಕೇಳ್ತಾ ಇತ್ತು.
ಅಯ್ಯ, ನನಗೆ ನೀನು ಬರವ ಇಲ್ವೋ ಅಂತ ಆಮೇಲೆ ತಿರ್ಗಾ ಅದಕ್ಕೆ ಫೋನ್ ಮಾಡ್ತಿದ್ದು ಅವಾಗ ಆ
ವಾದ್ಯ ಎಳ್ಕೊಂಬಂದಿಲ್ಲ ಇವತ್ತು, ಬರಲ್ಲ ಅಂದ್ರೆ ಬಿಡ್ತಿರ್ಲಿಲ್ಲ ಇವತ್ತು.
ಹೋಗ್ಬರದ?
ಆ ಅಲ್ಲ, ತಿರ್ಗಾ ಅಲ್ಲೇ ಒಂದು ಗಳಿಗೆ ಎದ್ದೊಳಗ.
ಅಲ್ಲ, ಒಯ್ತೀನಿ ಬಿಡ್ರಿ, ಇನ್ನೇನು ಟೈಮ್ ಆಯ್ತಲ್ಲ.
ಅಡುಗೆ ಊಟನೇ ಮಾಡಿರ್ಲಿಲ್ಲ.
ಎಲ್ಲ ತಿನ್ನಲ್ಲ.
ಇದನ್ನ ಯಾವ ಪಟ್ಟೆ ಬರಲ್ಲ.
ಇಷ್ಟ.
ಏ ಸಾಕು.
ಆ ಇಷ್ಟೆಲ್ಲ ಮನೇಲೂ ಅಷ್ಟು ಇಷ್ಟೆಲ್ಲ ತಿನ್ನತ್ ನೀನು?
ಅಲ್ಲಿ ನಾವು ಸಂಜೆನೆ ಇಲ್ಲ, ತಿಂತೀನಿ.
ಆ ಎಲ್ಲಿ?
ಸಂಜೆ ಬರೀ ಅಲ್ಲೇ ತಿಂದಿದ್ವಲ್ಲ, ಅದಕ್ಕೇನೆ.
ಏಯ್ ನಮ್ಮ ಏಯ್, ನೀನ್
ಕಾಲೇಜಲ್ಲಿ.
ಬೈಲಿ.
ಎತ್ಕೊಳಂಗಿಲ್ಲಪ್ಪ, ನಮ್ಮ ಕಡೆ ಎತ್ಕೊಡ್ತಾರೆ, ನಮ್ಮ ಸಂಪ್ರದಾಯ.
ಇರ್ಲಿ ಬಿಡೋಲ್ಲ ಬಿಡಪ್ಪ.
ಬಿಡಮ್ಮ, ಗಂಡ್ಮಗ ಎತ್ಕೊಳತಾನೆ, ಎತ್ಕೊಳಗ. ಏನ್ ಭಾರ ಆಗಲ್ಲ ನಿಂಗೆ.
ಅಮ್ಮನ ಪಿರ್ಸ್ಗೆ ಒಂದು.
ಹಾ.
ಅಮ್ಮ, ಇದು ಅವ್ನ ಫೋಟೋದಲ್ಲಿ ಇದ್ದು ಅವ್ನ ಫೋನಲ್ಲಿ ಅವ್ಳ ಹುಡುಗಿ ಎಷ್ಟು ಕೆಜಿ ನೋಡ, ನಿಮ್ಮ ಹುಡುಗಿ 42 ಕೆಜಿ.
ಹ್ಮ್. ಹ್ಮ್. ಹ್ಮ್.
ಅವಳನ್ನೇ ಎತ್ಕೊಂಡು ಫೋಟೋ ಹೊಡ್ಕೊಂಡವನೆ. ಇದು ನೀ ಬ್ಯಾಗ್ ಯಾವ ಪಟ್ಟೆನಲ್ಲ, ನಡೆಯಲ್ಲ, ತಲೆ ಕೆಡಿಸ್ಕೊಂಬೇಡ.
ಆಯ್, ನಿನ್ಗೆ ನೀವು
ಅಂಕಲ್ ಬರೋದಾ?
ಅಪ್ಪನೇ ಸಮಾಚಾರ?
ಏನಾನ ಮಾಡ್ತೀರಿ, ನನಗೇನು ಹೇಳ್ಬೇಡ ನೀನು.
ಬೆಳಗ್ಗೆ ಫೋನ್ ಹಾಕ್ತೀನಿ, DL test ಮುಗಿಸ್ಕೊಂಬಂದು.
ಹಾ, ಸರಿನಪ್ಪ, ಆಯ್ತು ಹೋಗಿ.
ಹ್ಮ್, ಹುಷಾರ್ಗ್ ಹೋಗವ.
ಹಾ, ಸರಿ ಆಂಟಿ.
ಅಪ್ಪ, ಇನ್ನೇನು ನಿಧಾನಕ್ಕೆ ಹೋಗು, ಏನು ಅರ್ಜೆಂಟ್ ಇದೆ, ಕಾಯ್ತಾರ ಅವರು.
ಹಾ ಹಾ.
ಅಮ್ಮನ್ನ
ಗ್ಲಾಸ್ ಇಳ್ಸು, ಗ್ಲಾಸ್ ಇಳ್ಸು, ಹುಷಾರಾಗಿ ಹೋಗಿ.
ಬರೋದಾ?
ಸರಿ ಬಾ.
ಮನೆಗೆ ಹೋಗಿ ಫೋನ್ ಮಾಡು, ಸರಿನಾ?
ಹಾ.
ಅಪ್ಪೇ, ಕರೆಕ್ಟಾಗಿ 8:30, 9 ಗಂಟೆ ಮನೆಗೆ ಹೋಗು.
ಇನ್ನಂಗೆ ಅವ್ರು
ಎಲ್ಲ ಹೋದ್ರೆ ನೀವು ಅಮ್ಮ ಫೋನ್ ಮಾಡಿ ಹೇಳ್ತೀನಿ, ಆಂಟಿ 8:30 ಮನೆ ಬಿಡ್ತಾವನೆ, ಲೇಟಾಗಿ ಬಂದ್ರೆ ನೀವೇ ಕೇಳ್ಕೊಂಬಿಡ್ರಿ. ಹಾಂ, ಬಾಯ್.
ಇಲ್ದೇ ದುಡ್ಗಿ.
ಸರಿ ಸರಿ ಆಯ್ತು, ಬಾಯ್ ಬಾಯ್ ಆಂಟಿ.
ಹಾಂ, ಬಾಯ್ ಬಾಯ್.
ಸರಿ, ಬಾಯ್ ಬಾಯ್ ಅವ.
ಇಲ್ಲ ಕಣಮ್ಮ, ನಂಗೆ ಗೊತ್ತು ಅವನೇನಂತ ಗೊತ್ತು, ನಮ್ಮ ಹುಡುಗರು ಗೊತ್ತು ಏನೇನು ಕತೆ ಏನಂತ, ಅದಕ್ಕೆ ಹೇಳಿದ್ದು. ಅವ್ರ ಅಮ್ಮ ನಾನು ವಿಡಿಯೋ ನೋಡ್ತಾರಲ್ಲ, 8:30ಗೆ ಬಿಟ್ಟವನೆ ಅಂತಂದ್ರೆ ಅವ್ರ ಮನೆಗೆ ಹೋಗಿ 9 ಗಂಟೆ ಆಗ್ತದೆ, ಅದಕ್ಕೆ ಕರೆಕ್ಟಾಗಿ ಹುಷಾರು ಮಾಡಿಕೊಳ್ರಿ ಅಂತ ಹೇಳಿದ್ದು.
ಹ್ಮ್ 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 ಹ್ಮ್.
ಅಜ್ಜಿ, ನರಸಮ್ಮಜ್ಜಿ, ಬನ್ನಿ ಅಂತ ಕೆಲಸದ ಬಾಯ್ಲಿ, ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ನಿನ್ ಜೊತೆ. ನಾನು ನಿನ್ನ ಮನೆ ಬಿಟ್ಟು ಆಚೆ ಹಾಕಿದೀವಿ ನಾವು ನಿನ್ನ. ಬೈಲಿ, ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕು, ನಮ್ಮ ಜನ ಎಲ್ಲ ಕೇಳ್ತಾರೆ ನಿನ್ನ. ಸ್ವಲ್ಪ ಕೂತ್ಕೊಳ್ಳೋಣ ಬೈಲಿ, ಎಲ್ಲ ಒಂದು ಫ್ಯಾಮಿಲಿ ಒಳಗೆ ಮಾಡೋಣ ಪೂರ್ತಿ ಇವತ್ತು. ಐಸ್ ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ತಾ ನೋಡ್ರಿ.
ಹಾಂ.
ಏನು ವಿಚಾರ ಏನು ಅಂತ ಹೇಳ್ತೀನಿ ಬರ್ರಿ, ಏನು ಹಾಕಿರಿ ಏನಕ್ಕೆ ಅಂತ. ಹಾಂ ಅಯ್ ಅದೇ ಕ್ಯಾಮ್ರಾಮ್ಯಾನ್, ಇವಾಗ ನಮ್ಮ ಅಜ್ಜಿ ಕ್ಲಾರಿಫಿಕೇಶನ್ ಕೊಡ್ತೀನಿ, ವಿಡಿಯೋ ಮಾಡು ಸರಿನಾ? ಕೂತ್ಕೋ ಬಾ ಇಲ್ಲಿ, ನೀನು ಇರಬೇಕು, ಇಲ್ಲೇ ಕೂತ್ಕೋ.
ಅಯ್ಯೋ ಅಯ್ಯಪ್ಪ.
ಅಪ್ಪ ಕಾಲಕ್ಕೆ ತಿರ್ಗಪ್ಪ ಹೋಗು. ಹಾಂ ನರಸಮ್ಮಜ್ಜಿ ಹೇಳಜ್ಜಿ, ನಾವು ನಿನ್ನ ಮನೆ ಹಾಕಿದೀವಿ ಅಜ್ಜಿ.
ಹಾಂ, ಇದನ್ನು ಹ್ಞೂ.
ಗಾಯ್ಸ್, ಯಾವುದೇ ಕಾರಣಕ್ಕೂ ನಮ್ಮ ಅಜ್ಜಿ ಬಿಟ್ಟು ದೂರ ಇಲ್ಲ ನಾವು. ನಮ್ದಿರೋದು ಒಟ್ಟು ಎರಡು ಮನೆ. ಎರಡು ಮನೆ ಅಂದ್ರೆ ಒಂದೇ ಸಲ ನಮ್ಮ ಅವ್ವ ಅವತ್ತಿನ ಕಾಲದಾಗ 15 ವರ್ಷ ಮುಂಚೆನೆ ಇಬ್ರು ಮಕ್ಳು ಗಂಡು ಮಕ್ಳಿಗೆ ಅನ್ಬಿಟ್ಟು ಒಂದೇ ತರ ಮನೆ ಕಟ್ಸದೆ. ಸೀಟ್ ಮನೆನ 20 ವರ್ಷ ಆಯ್ತಾ ನೋಡ್ರಿ, 20 ವರ್ಷ ಆಯ್ತಂತೆ.
20 ವರ್ಷ. ಹ್ಞೂ.
5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಎರಡು ಮನೆ ಕಟ್ಸೈತೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ನಾಶ ಹಾಕಿಲ್ಲ. ಈ ಮನೆ ನಾವಿದೀವಿ, ಆ ಮನೆ ದೊಡ್ಡಪ್ಪ ಇದ್ರು. ನಮ್ಮ ದೊಡ್ಡಪ್ಪ ಇವಾಗ ಕೆಲಸದ ಮೇಲೆ ಅವ್ರ ಊರಿಗೆ ಹೊರಟೋಗ್ಬಿಟ್ಟವ್ರೆ, ಅವ್ರು ಬೇರೆ ಊರಲ್ಲವ್ರೆ.
ಕಾಲದಿಂದ ನಾನು ಮಾಡಿದ್ ಬಿಡೋಣ.
ಮನೆ ಖಾಲಿ ಬಿಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಆ ಮನೆಗಿರೋದು. ನಾವು ದೂರ ಆಗಿರೋ ನಮ್ಮ ಅಜ್ಜಿನ ಚೆನ್ನಾಗೇ ಇದೀವಿ, ಫುಲ್ ಲವ್ ಮಾಡ್ಕೊಂಡು. ಮತ್ತೆ ಊಟ ಸಪ್ರೇಟ್ ಮಾಡ್ಕೊಳಲ್ಲ, ಅವಾಗ ಅವಾಗ ಬಿಸಿನೀರು ಕಾಯ್ಸ್ಕೊಂತ ಇರ್ತಾರೆ. ಗ್ಯಾಸ್ ಬಿಸಿನೀರು ಕೊಟ್ರೆ ಇದಾಗುತ್ತೆ ಅಂತ ಊಟ ಎಲ್ಲ ನಾವೇ ಕೊಡೋದು. ಹೇಳೋ, ಊಟ ನಾವೇ ಕೊಡೋದು ಅಂತ.
ಹ್ಞೂ ಕಣಪ್ಪ.
ಒಂದೊಂದ್ಸರಿ ಅದನ್ನು ಬಿಡೋದು ನೋಡ್ರಿ, ಚಿಕನ್ ಮಟನ್ ಮಾಡಿದಾಗ ನಾವೇ ಕೊಡೋದು. ಅಲ್ಲಿ ಒಳ್ಳೆ ಅಡುಗೆ ಏನು ಮಾಡ್ತಿರಲ್ಲ ಇವು ಆ ರಾಗಿ ರೊಟ್ಟಿ ಜೋಳದ ರೊಟ್ಟಿ ಅದು ಇದು ಬೇಸ್ಕೊಂಡು ತಿಂತಾ ಇರ್ತಾರೆ. ಸುಮ್ಮನೆ ಇರಲ್ಲ ಬಾಯಿ ಇದು ಮುದ್ಕಿ, ಇದು ಜಾಸ್ತಿ ಕಳಬಿಸ್ಬಿಡೋದು ಇದು ನಮ್ಮ ಮುದ್ಕಿ.
ಹ್ಞೂ. ಹ್ಞೂ, ಆಯ್ತು ಆಯ್ತು.
ಆ ಜೋಳ ರೊಟ್ಟಿ ರಾಗಿ ರೊಟ್ಟಿ ಎಲ್ಲ ಹಳೆ ಕಾಲದ ಕಾವಲಿ ಐತಲ್ಲ, ಕಾವಲಿ ಮೇಲೆ ಹಾಕೊಂಡು ತಿಂತಾ ಇರ್ತದೆ ಅವಾಗ ಅವಾಗ. ಮತ್ತೆ ಬಿಸಿನೀರು ಸುಮ್ಮನೆ ಒಲೆ ಬಿಡ್ಬಾರ್ದು ಅಂದ್ಬಿಟ್ಟು ನಮ್ಮ ಮನೆಗೆ ಇನ್ನೂ ಒಲೆ ಐತೆ, ಮಣ್ಣಲ್ಲಿ ಮಾಡ್ಸಿರ್ತಾರಲ್ಲ ಆಗಿನ ಕಾಲದಲ್ಲಿ ಚಿಮ್ನಿ ಒಲೆ ಅದೈತೆ. ಖಾಲಿ ಒಲೆ ಬಿಡ್ಬಾರ್ದು ಅಂದ್ಬಿಟ್ಟು ಬೆಂಕಿ ಇಟ್ಬಿಟ್ಟು ನೀರು ಬಿಸಿನೀರು ಕಾಯ್ಸ್ಕೊಂಡು ಕುಡಿತಾರೆ. ಅದೊಂದೇ ಅಡುಗೆ ಮಾಡೋದಲ್ಲ, ನಮ್ಮ ಮನೆಗೆ ತಿನ್ನೋದು. ಹೇಳು, ಇವತ್ತು ನಿಮ್ಮ ಮಗ ಸೊಸೆ ನಾನು ಎಲ್ಲ ಜನ ಕಂಡುಹಿಡಿದು ಜನ ಮಾತಾಡ್ತಾರೆ.
ಹ್ಞೂ ಕಣಪ್ಪ. ಹ್ಞೂ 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 ಹ್ಞೂ
ಅದಕ್ಕೆ ಕೇಳ್ತಾ ಇದ್ರು ನಿಮ್ಮ ಅಜ್ಜಿ ನಾಚಿಕೆ ಕೊಟ್ಟಿದ್ದೀರಿ ಅಂತ.
ಹ್ಞೂ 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 ಹಾಂ
ಕ್ಲಾರಿಫಿಕೇಶನ್ ವಿಡಿಯೋ ಕೊಡು. ಜೊತೆಗಿದ್ದೀವಿ, ನಮ್ಮ ಸಂಸಾರ ಆನಂದ ಸಾಗರ ಅಂತ ಹೇಳು, ಮಗನ ಮೇಲೆ ಹಾಕು.
ಹ್ಞೂ.
ಗಾಯ್ಸ್, ನಮ್ಮ ಅಜ್ಜಿ ಫುಲ್ಲು ಡೀಸೆಂಟ್, ಡೀಸೆಂಟ್ ಅಲ್ಲ, ಫುಲ್ಲು ಸ್ಟ್ರಾಂಗ್ ಹೆಣ್ಣು.
ಹಾಂ ಹಾಂ. ನಮ್ಮ ಕುಟುಂಬ ಎಲ್ಲ ಚೆನ್ನಾಗೈತಪ್ಪ.
ಚೆನ್ನಾಗೈತಪ್ಪ, ಕೇಳಿಸ್ಕೊಳ್ರಿ.
ಜನ ಮೊಮ್ಮಕ್ಳವ್ರೆ.
5 ಜನ ಮೊಮ್ಮಕ್ಳು, ಇಬ್ರು ಗಂಡು ಮಕ್ಳು.
ಇಬ್ರು ಗಂಡು ಮಕ್ಕಳು, ಇಬ್ರು ಸೊಸೆದಿರು. ನಮ್ಮ ಕುಟುಂಬ ಅಯ್ಯಪ್ಪ ಸ್ವಾಮಿ ಚೆನ್ನಾಗಿ ಮಾಡಿಕೊಂಡ ಸ್ವಾಮಿ.
ನೋಡ್ರಿ ನಮ್ಮ ಅಜ್ಜಿ ಎಷ್ಟಿದು ಅಂತ. ಗ್ರೇಟ್. ನಮ್ಮ ಅಜ್ಜಿ ಬಗ್ಗೆ ಹೇಳ್ಬೇಕು ನನ್ನ ಬೇಜಾನವೇ. ಏನಪ್ಪಾ ಅಂತಂದ್ರೆ ನಮ್ಮಪ್ಪ ಹೇಳವ ಎಷ್ಟೆಷ್ಟು ನೀ ಏನೇನ್ ಮಾಡಿದೀನಿ ಅಂತ ಹೇಳು ಸ್ವಲ್ಪ.
ಹಾಂ.
ನೀನು ಹೇಳು ನಿನ್ ಬಾಯಿಂದ, ನಾನು ಹೇಳ್ರೆ ಅದೆಲ್ಲ ಡೂಪ್ ಅನ್ಸ್ತದೆ.
ಏನು ಕಷ್ಟ ಬಿದ್ದಿರೋದ ಅವೆಲ್ಲ ಹೇಳ್ಕೊಂಬಾರ್ದು.
ಹೇಳ್ಕೊಳವ ಇರ್ಲಿ, ಓ ಜನ ನೋಡ್ತಾರೆ, ಓ ಎಲ್ಲರೂ ಕಷ್ಟ ಇದ್ದೇ ಇರ್ತದೆ, ನೀನು ಏನು ಹೇಳು ಎಲ್ಲ.
ಅಯ್ಯೋ, ಎಲ್ಲಿಂದ ಓ, ನಮಗೆ ನಮ್ಮ ಯಜಮಾನ ತೀರೋಗಿ 45 ವರ್ಷ, 45 ವರ್ಷ ಆಗೈತೆ.
ನಮ್ಮಪ್ಪ 6 ತಿಂಗಳ ಮಗ,
ನಮ್ಮ ಚಿಕ್ಕ ಮಗ 6 ತಿಂಗಳ ಮಗ, ದೊಡ್ಡ ಮಗ 5 ವರ್ಷದ ಮಗ.
ಇವರು ಚಿಕ್ಕ ಮಗ ಅಂದ್ರೆ ಇವ್ರು ನಮ್ಮಪ್ಪ.
ದೊಡ್ಡ ಮಗ 5 ವರ್ಷದ ಮಗ. ನಾನು ಗಾಡಿ ಹೊಡೆದಿದ್ದೀನಿ, ಹೊಲ ಉತ್ತಿದ್ದೀನಿ.
ಊರೂರ್ ಮೇಲೆ ಸಂಪಾದನೆ ವ್ಯಾಪಾರ ಮಾಡಿದೀನಿ,
ಊರು ಊರೂರ ಮೇಲೆ ಗೂಡಿ ಹೊತ್ಕೊಂಡು ಸಂಪಾದನೆ ಮಾಡಿ ಎಲ್ಲ ನಮ್ಮ ಅತ್ತೆ ನಮ್ಮ ಮಾವನ ಹೆಸ್ರು ತಗೊಂಡು ಉಳಿಸಿದ್ದೀನಿ.
ಉಳಿಸಿದ್ದೀನಿ. 4 ಎಕರೆ ಜಮೀನು ಉಳಿಸಿದ್ದಿ ನನಗೋಸ್ಕರ.
ಹ್ಞೂ.
ಹೂವ 4 ಎಕರೆ ಜಮೀನು ಉಳಿಸಿರೋದಕ್ಕೆ ಕಟ್ಟಿಸ್ಬೇಕಂತೆ.
ಹುಲ್ಲೂರಮ್ಮನ ದೇವಸ್ಥಾನ ಬಿದ್ದೋಗ್ಬಿಟ್ಟತೆ.
ನಾನ್ ನಿಂಗೆ ದೇವಸ್ಥಾನ ಕಟ್ಸ್ತೀನಿ, ಅದೆಲ್ಲ ಮಾತಾಡ್ಬೇಡ ನೀನು.
ನನಗೆ ನಿದ್ದೆ ನನಗೆ ನಿದ್ದೆ ಕೊಡಲ್ಲ. ನೀವೇ ಎಲ್ಲ ನೀವು ಆಶೀರ್ವಾದ
ಹಂಗೆಲ್ಲ ಹೇಳ್ಬಾರ್ದು ಸುಮ್ನೆ. ನಾನು ದೇವಸ್ಥಾನ, ನಮ್ಮ ಅಜ್ಜಿ ದೇವಸ್ಥಾನ ಕಟ್ಸ್ಬೇಕಂತೆ, ದೇವಸ್ಥಾನ ಕಟ್ಸ್ಕೊಡ್ತೀನಿ. ಆಮೇಲೆ ಹೇಳು, ಚೆನ್ನಾಗಿದ್ದೀವಿ.
ನಾವೆಲ್ಲ ಚೆನ್ನಾಗಿದ್ದೀವಿ.
ಫುಲ್ಲು ಸ್ಟ್ರಾಂಗ್ ಹೆಣ್ಣು ಗೈಸ್. ನಮ್ಮ ಸುತ್ತಮುತ್ತ ಊರಾಗೆ ನಮ್ಮ ಅಜ್ಜಿ ಬಗ್ಗೆ ಎಲ್ಲ ಗೊತ್ತು. ನರಸಮ್ಮ ಅಂದ್ರೆ ಅವಾಗಿನ ಕಾಲದಾಗೆ ಇದು ಚಕ್ಲಿ ನಿಪ್ಪಾಟ ಕೊಡ್ಬೇಡ ತಲೆ ಮೇಲೆ ನಿಂತ್ಕೊಂಡು ಮಾರಿರೋದು. ಸಾಕಿ 10ನೇ ಕ್ಲಾಸ್ ಓದಿಸಿ, 10ನೇ ಕ್ಲಾಸ್ ಡುಮ್ಕಿ ಹೊಡೆದ ಮೇಲೆ ನಮ್ಮ ಅಪ್ಪನ್ನ ಬಾಯಿಲ್ ಮಗನೇ ಹೊಲಗಳು ಅಂತ, ಹೊಲಗಳು ಬಾಯಿಲ್ ಮಗನೇ ನೀವು ಹೋದಾಗ ವಿದ್ಯೆ ಅಂತಲ್ಲ ಅಂದ್ಬಿಟ್ಟು ಹಾಕಿರೋದಕ್ಕೆ ಇವರು ಆಶೀರ್ವಾದ ಮಾಡೋರೆ, ಎಷ್ಟು ಓದ್ತಾರ ಓದ್ಸ್ರಿ ನಮ್ಮ ಮಗನ ಅಂತ, ನಾನು ಕೊಡ್ತೀನಿ ಅಂತ, ನಾನು ವಾಲಿಬಾಲ್ ಕೊಡ್ತೀನಿ, MBA ಮಾಡ್ತೀನಿ ಅಂತ ಮಾಡಿಸ್ತಾರೆ ನಮ್ಮ ಅಜ್ಜಿನೇ. ಫುಲ್ ಸಪೋರ್ಟು. ಆಮೇಲೆ ಗಾಡಿ ಕೇಳ್ತಿರೋದು ಕೇಳಿ ಗಾಡಿನ ಕೊಡ್ತೀನಿ ನಡಿ ಅಂತಿತ್ತು. ಅದಕ್ಕೆ ಎಲ್ಲ ಫುಲ್ ಇವರಿಗೆ ಟಾರ್ಚರ್ ಕೊಡಬಾರ್ದಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನಮ್ಮ ಅಜ್ಜಿ ಫುಲ್ಲು ಗ್ರೇಟ್ ಹೆಣ್ಣು ಅಷ್ಟೇ, ನಮ್ಮ ಅಜ್ಜಿ ದೂರ ಹಾಕಿಲ್ಲ. ಇಷ್ಟು ಹೇಳಿ ಕ್ಲಾರಿಫಿಕೇಶನ್ ಕೊಡ್ತೀನಿ.
ಇಲ್ಲ ಸ್ವಾಮಿ, ನಾವೇನ್ ದೂರ ಇಲ್ಲ ಸ್ವಾಮಿ.
ದೂರ ಇಲ್ಲ, ಮನೆ ಖಾಲಿ ಬಿಡ್ಬಾರ್ದಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ಮನೆಗಂತಾರೆ. ಎಲ್ಲ ನಮ್ಮ ಜೊತೆಗೆ ಇರೋದು, ನಮ್ಮ ಜೊತೆ ಅಡುಗೆ ಊಟ ಅಷ್ಟೇನೆ. ಏನು ಒಂದೇ ಮೇಲೆ ಗೈಸ್, ನಮ್ಮ ಅಜ್ಜಿಗೆ 80 ವರ್ಷ, ಇವಾಗ್ಲೂ ಕರೆಕ್ಟಾಗಿ ಒಂದೇ ಒಂದು BP ಇಲ್ಲ, ಶುಗರ್ ಇಲ್ಲ, ಆ ಥರ ಹಾರ್ಡ್ ವರ್ಕು. ಅದು ಒಂದ್ಸಲಿ ನಮ್ಮ ಅಪ್ಪನೇ ಗಾಡಿಗೆ ಕಿತ್ತಾಕ್ಬಿಟ್ಟು ಆಕ್ಸಿಡೆಂಟ್ ಮಾಡ್ಬಿಟ್ಟು ಕಣ್ಣು ಡ್ಯಾಮೇಜ್ ಮಾಡಿಸ್ಬಿಡದೆ. ಅದೊಂದು ಬಿಟ್ಟರೆ ನಮ್ಮ ಅಜ್ಜಿ ಇವಾಗಲೂ ಸ್ಟ್ರಾಂಗ್ ಸ್ಟ್ರಾಂಗ್ ಹೆಣ್ಣು. ಇನ್ನೂ 20 ವರ್ಷ ಬದುಕ್ತದೆ, 100 ವರ್ಷ ದಾಟಿಸ್ತೀನಿ ನಾನು ಜೊತೆಗೆ ಇಟ್ಕೊಂಡು. ಅಷ್ಟು ಹೇಳ್ತಿ ವಿಡಿಯೋ ಮುಗಿಸ್ತೀನಿ. ನಮ್ಮ ಅಜ್ಜಿನ ಯಾವುದೇ ಕಾರಣಕ್ಕೂ ದೂರ ಬಿಟ್ಟಿಲ್ಲ, ಜೊತೆಗೆ ಇದೀವಿ. ಹಾಂ, ಹೇಳು. ಹೇಳಮ್ಮ, ಏನ್ ಹೇಳ್ತೀಯಮ್ಮ? ಅತ್ತೆ ಸೊಸೆ ಚೆನ್ನಾಗಿದ್ದೀವಿ ಹೇಳಿ ಅಳ್ತಿ ಮಾತಾಡ ನೆನ್ನೆಯಿಂದ. ಗೈಸ್, ಎಲ್ಲ ಚೆನ್ನಾಗಿದ್ದೀವಿ ನಾವು, ಇಷ್ಟು ಫ್ಯಾಮಿಲಿ ಚೆನ್ನಾಗಿದ್ದೀವಿ, ಎಲ್ಲರೂ ಚೆನ್ನಾಗಿದ್ದೀವಿ. ಸುಮ್ಮನೆ ಅಷ್ಟೇ, ವಿಡಿಯೋದಲ್ಲಿ ಏನು ತೋರ್ಸಲ್ಲ ಅಷ್ಟೇ ನಮ್ಮ ಅಜ್ಜಿನ. ಅವ್ರ ಪಡೆಗೆ ಸುಮ್ಮನೆ ಇರ್ತಾರೆ, ಅಜ್ಜಿನಲ್ಲಿ ಏನು ತೋರ್ಸೋದಂತ. ಸಿಂಪತಿ ವಿಡಿಯೋ ಮಾಡ್ತಾ ಇಲ್ಲ, ಕ್ಲಾರಿಫಿಕೇಶನ್ ಅಷ್ಟೇ. ಹೇಳ್ತಿ ಚೆನ್ನಾಗೈತಾ? ಬಾಯ್ ಮಾಡಿ ಇವತ್ತು ನೀನು ಬಾಯ್ ಮಾಡಿ ಎಲ್ಲರಿಗೂ ನಮ್ಮ ವಿಡಿಯೋಗೆ. ಟಾಟಾ ಬಾಯ್ ಬಾಯ್ ಮಾಡು.
ಬಾಯ್ ಬಾಯ್ ಬಾಯ್.
ನಿನ್ನ ಮಗಂಗೆ ಒಂದು ಮುತ್ತು ಕೊಡು. ಹಿಂಗೆ ಕೊಡೋ ಕೈಯಾಗೆ. ಹಾಂ, ನನಗೆ ಕೊಡು. ಹಾಂ ಗೈಸ್, ಅಷ್ಟೇ. ಈ ವಿಡಿಯೋದಲ್ಲಿ ನೋಡಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ. ನಮ್ಮ ಅಜ್ಜಿನ ಯಾವುದೇ ಕಾರಣಕ್ಕೂ ದೂರ ಹಾಕಿಲ್ಲ. ಅಷ್ಟೇನೆ, ಮುಗ್ಸೋಣ.